ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೈಕುಂಠ ಏಕಾದಶಿಯಂದು ತಿರುಪತಿಯಲ್ಲಿ ಕಾಲ್ತುಳಿತ. ಬರೋಬ್ಬರಿ ಒಂದು ತಿಂಗಳ ಬಳಿಕ ಮೌನಿ ಅಮಾವಾಸ್ಯೆಯಂದು ಪ್ರಯಾಗ್ರಾಜ್ನಲ್ಲಿ ಕಾಲ್ತುಳಿತ. ಯಾವಾಗ ಈ ಎರಡ್ ಸಾವಿರದ ಇಪ್ಪತ್ತೈದು ವರ್ಷಕ್ಕೆ ಎಂಟ್ರಿ ಕೊಟ್ವೋ ಆಗಲೇ ನೋಡಿ ಒಂದಲ್ಲ ಒಂದು ದುರ್ಘಟನೆಗಳಿಗೆ ಭಾರತ ಸಾಕ್ಷಿ ಆಗ್ತಾಗಿದೆ. ಒಂದ್ ಕಡೆ ಕೊರೆಯುವ ಚಳಿ, ಇನ್ನೊಂದ್ ಕಡೆ ಭೀಕರ ಪ್ರವಾಹದಿಂದ ಕಂಗೆಟ್ಟಿದ್ದ ಭಾರತಕ್ಕೆ ಮುಂಬರೋ ದಿನಗಳೇ ಡೇಂಜರ್ ದಿನಗಳು ಆಗಲಿವೆಯಂತೆ. ಹಾಗಂತ ಮಹಾಕುಂಭಮೇಳದಲ್ಲಿ ಗಂಗಾ ಸ್ನಾನ ಮಾಡೋದಕ್ಕೆ ಬಂದಿದ್ದ ಅದೊಬ್ಬ ಅಘೋರಿ ಬಾಬಾ ಸನಾತನ ಧರ್ಮದ ಬಗ್ಗೆ ಕಾರಣಿಕ, ಹಿಂದೂ ಧರ್ಮದ ಬಗ್ಗೆ ಭೀಕರ ಭವಿಷ್ಯವನ್ನ ನುಡಿದಿದ್ದಾರೆ. ಕಳೆದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕುಂಭಮೇಳದ ಸಮಯದಲ್ಲಿ ಇದೇ ಕೊರೋನಾದ ಬಗ್ಗೆ ಭವಿಷ್ಯ ನುಡಿದಿದ್ದ ಈ ಅಘೋರಿ ಬಾಬಾ ಮತ್ತೊಂದು ಭವಿಷ್ಯವನ್ನ ನುಡಿದಿದ್ದು ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಚಿತ್ರ ವಿಚಿತ್ರ ಘಟನೆಗಳು ನಡೆಯಲಿವೆ ಅನ್ನೋ ಬೆಂಕಿ ಭವಿಷ್ಯವನ್ನ ನುಡಿದಿದ್ದಾರೆ. ಗಂಗೆ ಕಣ್ಣೀರು ಹಾಕ್ತಾಳೆ, ಆಕಾಶ ಕಪ್ಪಗಾಗಿ ಬಿಡತ್ತೆ, ಅಮೃತವಾಗಿರೋ ವಾಯು ವಿಷಗಾಳಿಯಾಗತ್ತೆ, ಚಿತಾಗಾರಗಳು ಮತ್ತೆ ಹೊತ್ತಿ ಉರಿಯತ್ತೆ, ಸ್ಮಶಾನದಲ್ಲಿ ಕಾಗೆ ವಿಚಿತ್ರವಾಗಿ ಕೂಗತ್ತೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ಕೈಲಾಸದಿಂದ ಬಂದಿದ್ದ ಆ ನಿಗೂಢ ಬಾಬಾ ಆದ್ರೂ ಯಾರು? ಈತ ನುಡಿದ ಭವಿಷ್ಯವೇನು? ಮಾರ್ಚ್ ನಂತರ ಭಾರತಕ್ಕೆ ಗಂಡಾಂತ ತಪ್ಪಿದಲ್ವಾ? ಈ ಒಂದು ಕಲಿಯುಗ ಬರೀ ಏಳೇ ಏಳು ದಿನದಲ್ಲಿ ಅಂತ್ಯವಾಗತ್ತೆ ಅಂತ ಬರೆದಿಡಲಾಗಿದೆ. ಹಾಗಾದ್ರೆ ಬಾಬಾ ಹೇಳಿದ ಭವಿಷ್ಯವಾದ್ರೂ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತೀವಿ. ಜೊತೆಗೆ ಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನೀವೇನಾದ್ರೂ ಶಿವನ ಭಕ್ತರಾಗಿದ್ರೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಮೆಂಟ್ ನಮಗೆ ದೇವರ ಆಶೀರ್ವಾದ ಇದ್ದ ಹಾಗೆ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಹೌದು, ವಿಶ್ವ ಶಾಂತಿಗಾಗಿ ಹಿಂದೂ ಧರ್ಮವೇ ದೊಡ್ಡ ಯಾಗ ಮಾಡ್ತಾಗಿದೆ. ಮಹಾಕುಂಭಮೇಳದಂತಹ ಧರ್ಮ ಸ್ಥಾಪನೆಗೆ ಮುಂದಾಗ್ತಾಗಿದೆ. ಆದರೆ ಹಿಂದೂಗಳು ಗಂಗಾ ಸ್ನಾನಕ್ಕೆ ಬಂದು ಗಂಗೆಯನ್ನೇ ಅಪವಿತ್ರ ಮಾಡ್ತಿದ್ದಾರೆ. ತಾನು ಮಾಡಿದ ಪಾಪವನ್ನ ತೊಳೆದುಕೊಳ್ಳೋದಕ್ಕೆ ಈ ಮಾನವರು ರಾಕ್ಷಸರಂತೆ ನುಗ್ಗಿ ಬರ್ತಾಗಿದ್ದಾರೆ. ಇದರಿಂದ ಕಾಲ್ತುಳಿತವಾಗಿ ಅಹಿಂಸೆ ರಕ್ತಪಾತವಾಗ್ತಾಗಿದೆ. ಇದೊಂದು ಕಡೆಯಾದರೆ ಪ್ರಕೃತಿ ದೇವಿಯು ಇದೇ ಮಾನವ ಮಾಡಿದ ತಪ್ಪುಗಳನ್ನ ಸಾರಿ ಸಾರಿ ಹೇಳ್ತಾಗಿದೆ. ಯಾವಾಗ ಎರಡ್ ಸಾವಿರದ ಇಪ್ಪತ್ತೈದು ವರ್ಷಕ್ಕೆ ಕಾಲಿಟ್ಟೆವೋ ಆಗ್ಲೇ ನೋಡಿ ಪಂಚಭೂತಗಳು ರೊಚ್ಚಿಗೆದ್ದಿದ್ವು. ಬೆಂಕಿಯಿಂದ ದೊಡ್ಡನ್ನ ಸುಟ್ಟು ಹೋಗ್ತಾಗಿದ್ರೆ ಅಮೆರಿಕ ಸುಟ್ಟು ಕರಕಲಾಗ್ತಾಗಿದೆ. ಇತ್ತ ದೈವತ್ವವೇ ತುಂಬಿದ ನೆಲ ಭಾರತದಲ್ಲಿ ಕಾಲ್ತುಳಿತ, ಬೆಂಕಿ ಅವಘಡ ಸಂಭವಿಸಿ ರಕ್ತ ಸಿಕ್ತ ವರ್ಷವಾಗೋ ಸೂಚನೆ ನೀಡ್ತಾಗಿದೆ. ಅಮೆರಿಕ ದೇಶವೇ ಕಾಡ್ಗಿಚ್ಚಿಗೆ ಸುಟ್ಟು ಹೋಗ್ತಾಗಿದೆ. ದೇವರೇ ಕಾಪಾಡಪ್ಪ ಅಂತ ದೇವರ ಮೊರೆ ಹೋಗ್ತಿದ್ದಾರೆ ಅಮೆರಿಕನ್ನರು. ಆದರೆ ಭಾರತದಲ್ಲಿ ದೇವರ ನೆಲೆಗಳೇ ರಕ್ತಪಾತವಾಗ್ತಿದ್ದಾವೆ. ಪುಣ್ಯಕ್ಷೇತ್ರಗಳಲ್ಲಿ ರಕ್ತ ದೋಕುಳಿ ಹರಿತಾಗಿದೆ. ಮೊನ್ನೆ ವೈಕುಂಠ ಏಕಾದಶಿಯಂದು ತಿರುಪತಿ ತಿಮ್ಮಪ್ಪನ ಬೆಟ್ಟದಲ್ಲಿ ಕಾಲ್ತುಳಿತವಾಗಿತ್ತು. ಹಲವರು ಭಕ್ತರು ಸಾವಿಗೀಡಾಗಿದ್ರು. ಆದರೆ ಈಗ ಪ್ರಯಾಗ್ರಾಜ್ನಲ್ಲಿ ಪವಿತ್ರ ಗಂಗಾ ನದಿಯ ದಡದಲ್ಲಿ ಪಾಪ ತೊಳೆದುಕೊಳ್ಳೋದಕ್ಕೆ ಬಂದಿದ್ದ ಭಕ್ತರು ಅದೇ ದಡದಲ್ಲಿ ಹೆಣವಾಗಿದ್ದಾರೆ. ಇದೇ ರೀತಿ ಮಹಾಕುಂಭಮೇಳದಲ್ಲಿ ಅಗ್ನಿ ಅವಘಡ ಸಂಭವಿಸತ್ತೆ, ಬಲಿಯಾದವರ ಲೆಕ್ಕವೇ ಸಿಗೋದಿಲ್ಲ ಅಂತ ಕೈಲಾಸ ಪರ್ವತದಿಂದ ಬಂದಿದ್ದ ಅದೊಬ್ಬ ಅಘೋರಿ ಬಾಬಾ ಭವಿಷ್ಯವನ್ನ ನುಡಿದಿದ್ರು. ಹಾಗಾದ್ರೆ ಯಾರು ಈ ಅಘೋರಿ ಬಾಬಾ, ಅವನ ಭವಿಷ್ಯ ಏನು ಅಂತ ಹೇಳ್ತೀವಿ ನೋಡಿ.
ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಲು ವಿದೇಶಗಳಿಂದಲೂ ಬಾಬಾಗಳು ಬರ್ತಿದ್ದಾರೆ. ಹೀಗಾಗಿ ಈ ಜಾಗ ಇಂದಿಗೂ ಪವಿತ್ರ ಅಂತ ಪರಿಗಣಿಸಲಾಗಿದೆ. ಆದರೆ ಪ್ರಯಾಗ್ರಾಜ್ನಲ್ಲಿ ಅಘೋರಿಯೊಬ್ಬರು ನುಡಿದಿರುವ ಭವಿಷ್ಯ ಈಗ ಎಲ್ಲರಲ್ಲೂ ಭಯ ಬೀಳಿಸಿದೆ. ಹಿಮಾಲಯದ ತಪ್ಪಲಿನಿಂದ ಬಂದಿರುವ ಅಘೋರಿಗಳು ಈ ಬಾರಿ ನುಡಿದಿರುವ ಭವಿಷ್ಯ ಎಲ್ಲರಲ್ಲೂ ನಡುಕ ಹುಟ್ಟಿಸಿದೆ. ಈ ಅಘೋರಿ ಹತ್ತಾರು ವರ್ಷಗಳಿಂದ ಕೇವಲ ಕುಂಭಮೇಳಕ್ಕೆ ಮಾತ್ರ ಆಗಮಿಸ್ತಾ ಇದ್ದಾರೆ. ಹಿಮಾಲಯದ ಚಳಿಯಲ್ಲಿ ತಪಸ್ವಿಗಳಾಗಿರುವ ಇವರು ಕುಂಭಮೇಳಕ್ಕೆ ಆಗಮಿಸಿ ಭಯ ಬೀಳಿಸುವಂತಹ ಭವಿಷ್ಯ ನುಡಿದಿದ್ದಾರೆ. ಹಿಮಾಲಯದ ತುತ್ತ ತುದಿಯಲ್ಲಿರುವ ಸಿದ್ಧಾಶ್ರಮದಲ್ಲಿ ನೆಲೆಸಿರುವ ಇವರು ಕುಂಭಮೇಳದ ಸಮಯದಲ್ಲಿ ಪ್ರತಿ ವರ್ಷ ಭವಿಷ್ಯವನ್ನ ನುಡಿತಾರೆ. ಆದರೆ ಈ ಬಾರಿಯ ಅಘೋರಿ ನುಡಿದ ಭವಿಷ್ಯ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಕಳೆದ ಎಂಬತ್ನಾಲ್ಕು ವರ್ಷಗಳಿಂದ ಈ ನಾಗಾಸಾಧು ಏಳು ಕುಂಭಮೇಳಗಳಲ್ಲಿ ಭಾಗವಹಿಸಿದ್ದಾರೆ. ಹೀಗಾಗಿ ಅವರ ಭವಿಷ್ಯವಾಣಿ ಕೇಳೋದಕ್ಕೆ ಪ್ರತಿ ವರ್ಷ ಅಲ್ಲಿ ಭಕ್ತರು ನೆರೆಯುತ್ತಾರೆ. ಈ ಬಾರಿ ನುಡಿದಿರುವ ಈ ಭವಿಷ್ಯವಾಣಿ ಕೇಳಿ ಶಾಕ್ಗೆ ಒಳಗಾಗಿದ್ದಾರೆ ಅಲ್ಲಿನ ಜನರು. ಆ ಅಘೋರಿ ಈ ಭೂಮಿಯ ಮೇಲೆ ನಡೆಯುವ ಅತ್ಯಂತ ಕರಾಳ ದಿನಗಳ ಕುರಿತು ಭವಿಷ್ಯವನ್ನ ನುಡಿದಿದ್ದಾರೆ. ಮುಂದಿನ ಕುಂಭಮೇಳಕ್ಕೆ ಬರುವ ಹೊತ್ತಿಗೆ ಹೆಣಗಳ ರಾಶಿಯೇ ನೋಡಲಿದ್ದಾರಂತೆ. ಬಿಡುವೆ ಇಲ್ಲದ ಚಿತಾಗಾರ ಉರಿಯುತ್ತವಂತೆ. ಉಸಿರಾಡುವ ಗಾಳಿ ವಿಷವಾಗಲಿದೆಯಂತೆ. ಆಕಾಶ ಕೂಡ ಕಪ್ಪಗಾಗಲಿದೆಯಂತ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ. ಇದಿಷ್ಟೇ ಅಲ್ಲ, ಜನರ ಪಾಪ ತೊಳೆಯುವ ಗಂಗೆ ಅಳುತ್ತಾಳೆಯನ್ನು ಅಚ್ಚರಿಯ ಭವಿಷ್ಯವನ್ನ ನುಡಿದಿದ್ದಾರೆ. ತ್ರಿವೇಣಿ ಸಂಗಮದಲ್ಲಿ ಅವರು ಸ್ನಾನ ಮಾಡೋದಕ್ಕೆ ಬರುವ ಸಮಯದಲ್ಲಿ ಆಕಾಶದಲ್ಲಿ ಕಾಗೆಗಳು ಕರ್ಕಶ ಧ್ವನಿಯಲ್ಲಿ ಕೂಗುತ್ತವಂತೆ. ಅವರು ಪವಿತ್ರ ಸ್ನಾನ ಮಾಡಿ ನದಿ ತಟದಲ್ಲಿ ಕಣ್ಮುಚ್ಚಿ ಕುಳಿತು ಈ ಭವಿಷ್ಯವನ್ನ ನುಡಿದಿದ್ದಾರೆ. ಅಂದ್ರೆ ನಗರಗಳು ಸಮುದ್ರದಲ್ಲಿ ಮುಳುಗಲಿವೆ ಎಂಬುದು ಇದರ ಒಳಾರ್ಥವಾಗಿದೆ. ಪರ್ವತಗಳ ಮೇಲಿನ ಹಿಮವು ಕಣ್ಮರೆಯಾಗತ್ತೆ. ಹಲವಾರು ಪ್ರಾಚೀನ ದೇವಾಲಯಗಳು ಮತ್ತೆ ಭೂಮಿಯ ಮೇಲೆದ್ದು ಬರುತ್ತವೆ. ನದಿಗಳು ಹೊಸ ಮಾರ್ಗ ಕಂಡುಕೊಳ್ಳುತ್ತವೆ. ಇಂದು ಯುದ್ಧ ಭೂಮಿ ಇರುವಲ್ಲಿ ಮುಂದೆ ಕುಂಭಮೇಳ ನಡೆಯಲಿದೆ ಎನ್ನುವ ಭವಿಷ್ಯವನ್ನ ನುಡಿದಿದ್ದಾರೆ. ಅಂದ್ರೆ ಗಂಗೆ ತ್ರಿವೇಣಿ ಸಂಗಮದ ರೂಪ ಬದಲಾಗುತ್ತದೆ ಅಂತ ಅವರು ಹೇಳಿದ್ದಾರೆ. ಈ ಅಘೋರಿಗೆ ಈಗ ತೊಂಬತ್ತೈದು ವರ್ಷವಾಗಿದ್ದು ಆತನ ಪ್ರಕಾರ ಇನ್ನೂ ಹಲವು ಕುಂಭಮೇಳಕ್ಕೆ ಆಗಮಿಸಲಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಆ ಅಘೋರಿ ಭೂಮಿಯ ಮೇಲೆ ನಡೆಯುವಂತಹ ಅತ್ಯಂತ ಕರಾಳ ದಿನಗಳ ಕುರಿತು ಕೂಡ ಭವಿಷ್ಯವನ್ನ ನುಡಿದಿದ್ದಾರೆ. ಮುಂದಿನ ಕುಂಭಮೇಳಕ್ಕೆ ಬರುವ ಹೊತ್ತಿಗೆ ಹೆಣಗಳ ರಾಶಿ ನೋಡಲಿದ್ದಾರಂತೆ. ಬಿಡುವೆ ಇಲ್ಲದ ಚಿತಾಗಾರ ಉರಿಯಲಿದೆಯಂತೆ. ಉಸಿರಾಡುವ ಗಾಳಿ ವಿಷವಾಗಲಿದೆಯಂತೆ. ಆಕಾಶವು ಕಪ್ಪಗಾಗಲಿದೆಯಂತ ಭವಿಷ್ಯವನ್ನ ನುಡಿದಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಏಳು ದಿನಗಳಲ್ಲಿ ಈ ಕಲಿಯುಗ ಅಂತ್ಯವಾಗಲಿದೆ ಎನ್ನುವಂತಹ ಭವಿಷ್ಯವಾಣಿಯೂ ಕೂಡ ಈಗ ಸ್ಫೋಟವಾಗ್ತಾಗಿದೆ. ಹದಿನಾರನೇ ಶತಮಾನದಲ್ಲಿ ರಚನೆಯಾದ ಭವಿಷ್ಯ ಮಾಲಿಕಾ ಗ್ರಂಥವು ಕಲಿಯುಗದ ಅಂತ್ಯ ಮತ್ತು ಪ್ರಪಂಚದ ವಿನಾಶವನ್ನ ಹೇಳತಾಗಿದೆ. ಭವಿಷ್ಯ ಮಾಲಿಕಾದಲ್ಲಿ ನಾವು ಭಾರತದ ಬಗ್ಗೆ ಹೇಳಲಾದ ಅನೇಕ ಭವಿಷ್ಯಗಳನ್ನು ನೋಡಬಹುದು. ಇದಕ್ಕೆ ಉತ್ತಮ ಉದಾಹರಣೆ ಎಂಬಂತೆ ಜಗನ್ನಾಥ ದೇವಾಲಯಕ್ಕೆ ಸಂಬಂಧಿಸಿದ ವಿಚಾರಗಳು ಭವಿಷ್ಯ ಮಾಲಿಕೆಯಲ್ಲಿ ಹೇಳಿದಂತೆ ನಡೆದಿದೆ. ಭವಿಷ್ಯ ಮಾಲಿಕಾದಲ್ಲಿ ಜಗನ್ನಾಥ ದೇವಾಲಯಕ್ಕೆ ಸಂಬಂಧಿಸಿದ ವಿಚಾರಗಳನ್ನು ಹೊರತುಪಡಿಸಿದ್ರೆ ಕಲಿಯುಗದ ಕುರಿತು ಕೂಡ ಭವಿಷ್ಯ ಮಾಲಿಕೆಯಲ್ಲಿ ಉಲ್ಲೇಖಿಸಲಾಗಿದೆ. ಕಲಿಯುಗದ ಅಂತ್ಯಕ್ಕೆ ಸಂಬಂಧಿಸಿದ ಭವಿಷ್ಯ ಮಾಲಿಕಾದ ಭವಿಷ್ಯವಾಣಿಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಕಲಿಯುಗದಲ್ಲಿ ಕ್ರಮೇಣವಾಗಿ ಉದ್ವಿಗ್ನತೆ ಹೊರಡತ್ತೆ ಅಂತ ಬರೆಯಲಾಗಿದೆ. ಪ್ರಪಂಚದ ಅನೇಕ ದೇಶಗಳಲ್ಲಿ ಅಂತರ್ಯುದ್ಧಗಳು ಜಾಸ್ತಿ ಆಗತ್ತೆ. ಒಂದೆಡೆ ನೈಸರ್ಗಿಕ ವಿಕೋಪಗಳು ಮನುಕುಲವನ್ನ ಶೋಚನೀಯಗೊಳಿಸಿದ್ರೆ, ಮತ್ತೊಂದೆಡೆ ಅಂತರ್ಯುದ್ಧಗಳು ಮಾನವ ಜೀವವನ್ನ ಛಿದ್ರಗೊಳಿಸುತ್ತವೆ. ಜಗತ್ತಲ್ಲಿ ಮೂರನೇ ಮಹಾಯುದ್ಧ ಆರಂಭವಾಗತ್ತೆ, ಅದರಲ್ಲಿ ಜನರು ಕೀಟಗಳಂತೆ ಸಾಯ್ತಾರೆ ಅಂತ ಉಲ್ಲೇಖ ಮಾಡಲಾಗಿದೆ. ಇನ್ನು ಭವಿಷ್ಯವಾಣಿಯಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಆಕಾಶದಲ್ಲಿ ಇಬ್ಬರು ಸೂರ್ಯರು ಕಾಣಿಸ್ಕೊಳ್ತಾರೆ. ಇದು ಕಲಿಯುಗ ತನ್ನ ಉತ್ತುಂಗದತ್ತ ಸಾಗುತ್ತದೆ ಅನ್ನೋ ಸಂಕೇತವಾಗಿದೆ. ಕೆಲವು ವರ್ಷಗಳ ಹಿಂದೆ ಕೊಲಂಬಿಯಾದ ಹಳ್ಳಿಯೊಂದರಲ್ಲಿ ಎರಡು ಸೂರ್ಯೋದಯದ ದೃಶ್ಯ ಕಂಡುಬಂದಿವೆ ಅನ್ನೋದು ಆಶ್ಚರ್ಯಕರವಾಗಿದೆ. ಭವಿಷ್ಯ ಮಾಲಿಕದಲ್ಲಿ ಬರೆದ ಭವಿಷ್ಯವಾಣಿಯ ಪ್ರಕಾರ ಸೂರ್ಯನಂತೆ ಹೊಳೆಯುವ ದೇಹವು ಬಂಗಾಳ ಕೊಲ್ಲಿಯಲ್ಲಿ ಬೀಳುತ್ತದೆ. ಇದರಿಂದ ಒಡಿಶಾ ಮುಳುಗಿ ಹೋಗುತ್ತೆ ಅಂತ ಹೇಳಿದ್ದಾರೆ. ಭವಿಷ್ಯ ಮಾಲಿಕಾದಲ್ಲಿ ಭೂಮಿಯು ಮೂರು ಹಂತಗಳಲ್ಲಿ ನಾಶವಾಗತ್ತೆ ಅಂತ ಉಲ್ಲೇಖ ಮಾಡಲಾಗಿದೆ. ಮೊದಲ ಹಂತವು ಕಲಿಯುಗ ಅಂತ್ಯವಾಗತ್ತೆ, ಎರಡನೇ ಹಂತವು ಭೂಮಿಯ ಮೇಲೆ ದೊಡ್ಡ ವಿನಾಶ ಎದುರಾಗತ್ತೆ ಮತ್ತು ಮೂರನೇ ಹಂತವು ಹೊಸ ಯುಗ ಆರಂಭವಾಗತ್ತೆ. ಭೂಮಿಯ ವಿವಿಧ ಸ್ಥಳಗಳಲ್ಲಿ ಏಕಕಾಲದಲ್ಲಿ ದೊಡ್ಡ ಭೂಕಂಪಗಳು ಸಂಭವಿಸುತ್ತವೆ ಅಂತ ಭವಿಷ್ಯ ಮಾಲಿಕದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದರಿಂದ ಭೂಮಿಯ ಅಕ್ಷವು ಬದಲಾಗಿ ಭೂಮಿ ನೋಡಲು ಬೇರೆ ರೀತಿಯಲ್ಲೇ ಇರುತ್ತೆ ಅಂತ ಭವಿಷ್ಯ ಮಾಲಿಕದಲ್ಲಿ ಹೇಳಲಾಗಿದೆ. ಇನ್ನು ಭವಿಷ್ಯ ಮಾಲಿಕದಲ್ಲಿ ರೈತರು ಕೃಷಿ ಮಾಡುವುದನ್ನ ನಿಲ್ಲಿಸುವ ಕಾಲ ಬರಲಿದೆ ಅಂತ ಉಲ್ಲೇಖ ಮಾಡಲಾಗಿದೆ. ಕೃಷಿಯಲ್ಲಿ ಬೇಸತ್ತ ರೈತರು ತಮ್ಮ ಹೊಲಗಳಲ್ಲಿ ಏನನ್ನೂ ಬೆಳೆಯುವುದನ್ನ ನಿಲ್ಲಿಸಿ ಹೊಸ ಉದ್ಯೋಗವನ್ನ ಹುಡುಕೊಂಡು ಅಲೆದಾಡ್ತಾರೆ. ಕೃಷಿಯನ್ನ ಮುಚ್ಚೋದ್ರಿಂದ ಭೂಮಿಯ ಮೇಲೆ ತರಕಾರಿ, ಹಣ್ಣುಗಳ ಕೊರತೆ ಉಂಟಾಗತ್ತೆ ಮತ್ತು ಹಣದುಬ್ಬರವು ದಿನದಿಂದ ದಿನಕ್ಕೆ ಹೆಚ್ಚಾಗತ್ತೆ. ಭವಿಷ್ಯ ಮಾಲಿಕದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಭವಿಷ್ಯ ಮಾಲಿಕದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ನಡುವೆ ಪ್ರಕೃತಿ ವಿಕೋಪ ಸಂಭವಿಸಲಿದೆ ಅಂತ ಹೇಳಿದ್ದಾರೆ. ಇದರಿಂದ ಭೂಮಿಯ ಮೇಲೆ ಏಳು ದಿನಗಳ ಕಾಲ ಕಗ್ಗತ್ತಲು ಆವರಿಸತ್ತೆ. ಈ ಘಟನೆಯು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರ ನಡುವೆ ಯಾವಾಗ ಬೇಕಾದರೂ ಸಂಭವಿಸಬಹುದು ಅಂತ ಹೇಳಲಾಗಿದೆ. ಹೀಗೆ ಅಘೋರಿಗಳು ಹೇಳಿದಂತಹ ಭವಿಷ್ಯವು ಈಗ ನಡೀತಾ ಇರುವಂತಹ ಘಟನೆಗೂ ಒಂದಕ್ಕೊಂದು ಮ್ಯಾಚ್ ಆಗ್ತಾಗಿದೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರ ನಂತರ ಕಲಿಯುಗ ಅಂತ್ಯದ ಆರಂಭ ಆಗತ್ತಾ ಅನ್ನುವಂತಹ ಪ್ರಶ್ನೆ ಎಲ್ಲರನ್ನ ಕಾಡ್ತಾಗಿದೆ. ಆದರೆ ಇನ್ನೊಂದು ವಿಚಾರ ಏನಂತಂದ್ರೆ, ಮಹಾಕುಂಭಮೇಳದಲ್ಲಿ ಭಾಗಿಯಾಗಿರುವ ಈ ಅಘೋರಿಗಳು ಕುಂಭಮೇಳ ಮುಗಿದ ನಂತರ ಮತ್ತೆಲ್ಲಿ ಹೋಗ್ತಾರೆ, ಅವರು ಯಾವ ಸ್ಥಳಕ್ಕೆ ಹೋಗ್ತಾರೆ, ಅವರು ಹೇಗೆ ಹೋಗ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಮತ್ತೊಂದು, ಇಷ್ಟೊಂದು ಸಾವಿರಾರು ಸಂಖ್ಯೆಗಳಲ್ಲಿ ಅಘೋರಿಗಳು ಬಂದು ಮಹಾಕುಂಭಮೇಳದಲ್ಲಿ ಭಾಗಿಯಾಗಿದ್ದಾರೆ. ಇವರು ಎಲ್ಲಿಂದ ಬಂದ್ರು, ಹೇಗ್ ಬಂದ್ರು, ಯಾವಾಗ ಬಂದ್ರು ಅನ್ನೋದೇ ಯಾರಿಗೂ ಕೂಡ ಗೊತ್ತಿಲ್ಲ. ಎಲ್ಲರೂ ಕೂಡ ಸಿಸಿಟಿವಿ ಫೂಟೇಜ್ಗಳನ್ನ ತೆಗೆದು ನೋಡಿದಾಗ ಇವರೆಲ್ಲರೂ ಕೂಡ ಹೇಗೆ ಬಂದ್ರು ಅನ್ನೋದೇ ಗೊತ್ತಾಗಿಲ್ಲ.
ಯುಪಿ ಯೋಗಿ ಆದಿತ್ಯನಾಥ್ ಸರ್ಕಾರವು ಮಹಾಕುಂಭಮೇಳದಲ್ಲಿ ಎರಡು ಸಾವಿರದ ಏಳ್ನೂರು ಎಐ ಜನರೇಟೆಡ್ ಕ್ಯಾಮೆರಾಗಳನ್ನು ಬಳಸಿದ್ದಾರೆ. ಆದರೆ ಕೆಲವೊಂದಿಷ್ಟು ಅಘೋರಿ ಬಾಬಾಗಳ ಚಿತ್ರಣವು ಆ ಕ್ಯಾಮೆರಾದಲ್ಲಿ ರೆಕಾರ್ಡೇ ಆಗಿಲ್ಲ. ಅಂದ್ರೆ ಅವರು ಯಾರು ಅನ್ನೋದು ಇದುವರೆಗೂ ಗೊತ್ತಾಗಿಲ್ಲ. ನೋಡ ನೋಡ್ತಾ ಇದ್ದ ಹಾಗೆ ಕ್ಯಾಮರಾದಿಂದ ಕಣ್ಮರೆಯಾಗ್ತಾಗಿದ್ರೆ ಇನ್ನೆಷ್ಟು ಅಘೋರಿಗಳು ಇವತ್ತು ಬಂದು ನಾಳೆಗೆ ಇರೋದೇ ಇಲ್ಲ ಅಂತ ಹೇಳಲಾಗ್ತಿದೆ. ಇವೆಲ್ಲವೂ ಮಹಾಕುಂಭಮೇಳದ ದೊಡ್ಡ ಚಮತ್ಕಾರವೇ ಆಗಿದೆ. ಈ ಮಹಾಕುಂಭಮೇಳದ ಬಗ್ಗೆ ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಓಂ ನಮಃ ಶಿವಾಯ.